ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ಹಾಸನಲ್ಲಿ K.R ಪುರಮಲ್ಲಿ mallige hotel ಅಂತ ಇದೆ, ಅಲ್ಲಿಗೆ ಬಂದಿಲ್ಲ. ಅದರ ಆಪೋಸಿಟಲ್ಲಿರುವಂಥ Nanjundeshwara Mess ಗೆ ಬಂದಿದ್ದೀನಿ. mess ಅಂದಾಗ ಯೂಶಲಿ ಎಲ್ಲರೂ ಮಧ್ಯಾಹ್ನದ ಊಟ ಅನ್ಕೊಂತೀರಾ, ಬಟ್ ನಾನು ಬಂದಿರುವಂಥದ್ದು ಟಿಫನ್ ಟೈಮ್ಗೆ, ಬೆಳಗಿನ ಉಪಹಾರದ ಸಮಯಕ್ಕೆ. ಅಕ್ಕಿ ರೊಟ್ಟಿ ಕ್ಲಾಸಾಗಿರುತ್ತೆ ಅಂದರೆ ಸಕ್ಕತ್ತಾಗಿರುತ್ತೆ ಅಂತ ಅಂದರು. ಸೊ ಹಾಗಾಗಿ ಅದನ್ನು ಟ್ರೈ ಮಾಡಬೇಕು ಅಂತ ಬಂದಿದ್ದೀನಿ. ಸೊ ಹಿಡನ್ ಜೆಮ್ ಅಂತಲೇ ಹೇಳ್ಬೋದು. ಸೊ ಸಕ್ಕತ್ತಾಗಿರುತ್ತೆ ಅಂದರೆ ತುಂಬ ಜನ ಬರ್ತಾನೆ ಇರ್ತಾರೆ. ಕಳೆದ 12 ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದಾರೆ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಅಕ್ಕಿ ರೊಟ್ಟಿ ಕೊಡಿಸ್ತೀನಿ ಇವತ್ತು. ಬನ್ನಿ.
ಹಾಫ್ ಫ್ರೈ ಮಾಡ್ಕೊಂಡು ಇಟ್ಟಿರ್ತೀವಿ, ಆಮೇಲೆ ಕೇಳ್ದಾಗ ಫುಲ್ ಫ್ರೈ ಮಾಡೋದು.
ಓ ಓಕೆ. ಹಾಂ ಹಾಂ ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಮುರುಗೇಶ್ ಅಂತ.
ಮುರುಗೇಶ್ ಅವರು. ಸರ್ ಹೋಟೆಲ್ ಹೆಸರೇನಿದೆ?
Nanjundeshwara Mess ಅಂತ.
ಓಕೆ.
ಸರ್ ಹೋಟೆಲ್ ಹೆಸರು.
ಹೋಟೆಲ್ ಹೆಸರು. ಸರ್ ಏನೇನೆಲ್ಲ ಸಿಗುತ್ತೆ?
ಬೆಳಗ್ಗೆ idli, ಪಲಾವು, ಅಕ್ಕಿ ರೊಟ್ಟಿ, ಪರೋಟ, ಚಪಾತಿ, ಪೂರಿ, ಬಿಸಿಬೇಳೆ ಬಾತು ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಎಲ್ಲ ಸಿಗುತ್ತೆ.
ತಿಂಡಿ ಎಲ್ಲ 8:30 ಸ್ಟಾರ್ಟ್ ಆಗುತ್ತೆ, 12 ಗಂಟೆವರೆಗೆ ತಿಂಡಿ ಬರ್ತಾ ಇರ್ತಾರೆ.
ಹಾಂ ಹಾಂ
ಊಟ 1 ಗಂಟೆ ಸ್ಟಾರ್ಟ್ ಆಗುತ್ತೆ, ಸಂಜೆ 4 ಗಂಟೆವರೆಗೆ ಇರುತ್ತೆ.
ಓಕೆ
ಮತ್ತು ನೈಟ್ 7:30ಯಿಂದ 10 ಗಂಟೆವರೆಗೆ ಬರುತ್ತೆ.
ಓಕೆ.
ಜಾಸ್ತಿ ಎಲ್ಲ ಅಫಿಷಿಯಲ್ ಜಾಸ್ತಿ. ಗೌರ್ಮೆಂಟ್ ರಜೆ ಇದ್ದಾಗ ಒಂದೊಂದು ಟೈಮ್ ರಜೆ ಮಾಡ್ತೀವಿ. ಸಂಡೇ ಮಾತ್ರ ಮಾಮೂಲಿ ರಜೆ ಇರುತ್ತೆ ಸರ್.
ಸಂಡೇ ಫುಲ್ ರಜಾನಾ?
ಫುಲ್ ರಜೆ ಇರುತ್ತೆ.
ಟಿಫನ್ ಐಟಮ್ ಸಿಗುತ್ತೆ, ಆ ಥರ ಏನಿಲ್ಲ?
ಇಲ್ಲ ಇಲ್ಲ, ಸಂಡೇ ಅಂದರೆ ಇಲ್ಲಿ ನಮಗೆ ಬರೋದೇ ಅಫಿಷಿಯಲ್.
ಹಾಂ ಹಾಂ.
ಸಂಡೇ ಅಂದರೆ ಯಾರೂ ಬರಲ್ಲ, ಅದರಿಂದ ರಜೆ ಮಾಡಿಬಿಡ್ತೀವಿ.
ಊಟ ಅಂದರೆ ಅನ್ಲಿಮಿಟೆಡಾ ಸರ್?
ಹಾಂ ಸರ್, ಹಾಂ ಸರ್.
ಓಕೆ ಓಕೆ.
ಹ್ಞೂ.
ಟಿಫನ್ ಅಂದರೆ ಏನು ಸ್ಪೆಷಲು, ಯಾವ್ದು ಜಾಸ್ತಿ ಹೋಗುತ್ತೆ?
ಜಾಸ್ತಿ ಅಂದರೆ ಪಲಾವೇ ಜಾಸ್ತಿ ಹೋಗುತ್ತೆ ಸರ್ ಇಲ್ಲಿ.
ಪಲಾವ್ ಜಾಸ್ತಿ ಹೋಗುತ್ತೆ.
ಪಲಾವ್ ಜಾಸ್ತಿ, ಪಲಾವ್ ಮತ್ತು ಅಕ್ಕಿ ರೊಟ್ಟಿ ಜಾಸ್ತಿ ಹೋಗುತ್ತೆ.
ಹಾಂ
ಅಕ್ಕಿ ರೊಟ್ಟಿಗೋಸ್ಕರ ತುಂಬ ದೂರದಿಂದೆಲ್ಲ ಬರ್ತಾರೆ. ಅಕ್ಕಿ ರೊಟ್ಟಿ ಜಾಸ್ತಿ ಹೋಗುತ್ತೆ.
ಹಾಂ
ಅಕ್ಕಿ ರೊಟ್ಟಿ ಪಲಾವ್ ಜಾಸ್ತಿ ಇಷ್ಟಪಡ್ತಾರೆ ಇಲ್ಲಿ.
ಓಕೆ. ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಸರ್ ಹೋಟೆಲ್?
ಸರ್ ಒಂದು 10-12 ವರ್ಷ ಆಯ್ತು ಸರ್.
12 ವರ್ಷ ಆಯಿತಾ?
12 ವರ್ಷ ಆಯ್ತು ನಡ್ಸೋಕ್ಕೆ.
ಅವಾಗಿಂದನೂ same place?
Same place.
Same place.
ಮಧ್ಯಾಹ್ನ ಊಟಕ್ಕೋಸ್ಕರ ತುಂಬ ಜನ ಕಾಯ್ತಾ ಇರ್ತಾರೆ, ತುಂಬ ಬೀಡಿರುತ್ತೆ ಮಧ್ಯಾಹ್ನ.
ಹಾಂ ಹಾಂ.
1 ಗಂಟೆ ರಶ್ ಆದರೆ ತುಂಬ ಜನಕ್ಕೆ ಜಾಗನೇ ಸಿಕ್ಕಲ್ಲ.
ರಿಟರ್ನ್ ಹೋಗ್ತಾ ಇರ್ತಾರೆ.
ಓಕೆ, ಬಾಳೆಯಲ್ಲೇ ಊಟ ಅನ್ಕೋತೀನಿ.
ತುಂಬ ಬೀಡಿರುತ್ತೆ. ಬಾಳೆದೆಲೆ ಊಟ, ಹೊಟ್ಟೆ ತುಂಬ ಊಟ ಸರ್.
ಹಾಂ, ಹೊಟ್ಟೆ ತುಂಬ ಊಟ ಸಿಗುತ್ತೆ. ಹ್ಞೂ
ಬಂದವರು ಸಹ ಇಲ್ಲಿ ತುಂಬ ಖುಷಿಯಾಗಿ ಊಟ ಮಾಡ್ಕೊಂಡು ಹೋಗ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಹಾಂ
ನಾವೊಂದಿನ ರಜೆ ಮಾಡಿರೋ ಪಾಪ ಅವ್ರು ಹೇಳ್ತಾ ಇರ್ತಾರೆ, ಬೇರೆ ಕಡೆ ಊಟ ಸೂಟ್ ಆಗಲ್ಲ, ನಮಗೆ ಸಖತ್ ಹಿಂಸೆ ಆಗುತ್ತೆ ಅಂತ ಹೇಳ್ತಾರೆ ಸರ್.
ಹಾಂ,
ಇಲ್ಲಿ ಊಟ ಸೆಟ್ ಆಗಲ್ಲ ಬೇರೆ ಕಡೆ.
ಬೇರೆ ಕಡೆ ಸೆಟ್ ಆಗಲ್ಲ.
ಅದು
ಓಕೆ, ಸೂಪರ್ ಸರ್. ಮತ್ತು ಇನ್ನು ಪ್ರೈಸಸ್ ಏನಿದೆ ಸರ್? ಇವಾಗ ಅಕ್ಕಿ ರೊಟ್ಟಿ ರೈಸ್ ಬಾತ್ಗೆಲ್ಲ ಅಮೌಂಟ್ ಎಷ್ಟು?
ಅಮೌಂಟ್ ಎಲ್ಲ ಸರ್ 40 ರೂಪಾಯಿ ಪ್ಲೇಟ್, 40 ರೂಪಾಯಿನೇ, 40 ರೂಪಾಯಿ.
40 ರೂಪಾಯಿ ಪ್ಲೇಟ್. ಏನೇ ತೊಗೊಂಡ್ರು 40. ಓಕೆ, ಅಕ್ಕಿ ರೊಟ್ಟಿ ಎಷ್ಟು ಬರುತ್ತೆ 40 ರೂಪಾಯಿಗೆ?
ಎರಡು ಬರುತ್ತೆ
ಮತ್ತು ಇನ್ನು ಹೋಟೆಲ್ ಟೈಮಿಂಗ್ ಏನಿದೆ ಸರ್?
ಸರ್. ಬೆಳಿಗ್ಗೆ 7ರಿಂದ ರಾತ್ರಿ 10ರವರೆಗೆ ಇರುತ್ತೆ ಸರ್.
10ರವರೆಗೂ ಇರುತ್ತೆ.
Okay sir.
ಹೋಟೆಲಿಗೆ ಬರಬೇಕು ಅಂದರೆ ಯಾವ ಊರು ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ ಸರ್?
ಹಾಂ ಸರ್, ಹಾಸನಿಗೆ ಬಂದು ಹಾಸನಿಂದ K.R Puram, K.R Puram Mallige hotel opposite ಇದೆ, Nanjundeshwara Mess ಅಂತ.
ಹ್ಞೂ
ಅಲ್ಲಿ ಯಾರು ಕೇಳಿದ್ರೆ ಹೇಳ್ತಾರೆ ಸರ್, ಪ್ರತಿಯೊಬ್ಬರು ಕೇಳಿದ್ರೆ ಹೇಳ್ತಾರೆ.
ಹೇಳ್ತಾರೆ.
ಮಲ್ನಾಡ್ ನರಸಿಂಹ ಹಾಸ್ಪಿಟ್ಲ್ ಇದೆಲ್ಲ ಹಿಂಭಾಗನೇ.
ಹಾಂ, okay, fine. Thank you sir, thank you so much.
Okay sir, thank you sir.
ಬಂದೆ ಅಣ್ಣ, ಒಂದು ನಿಮಿಷ.
ಎರಡು ಪ್ಲೇಟಾ? ಎರಡು ಖಾರ ಬಂದು ಇಲ್ಲೇ ಹಾಕ್ತೀರಾ ಅಲ್ಲೇ ಹಾಕ್ತೀರಾ? ಇಲ್ಲೇ ಹಾಕ್ತೀರಾ? Okay, super. Nanjundeshwara ಮೆಸ್ನಲ್ಲಿ ಬೆಳಗಿನ ಉಪಹಾರಕ್ಕೆ ಬಂದಿದ್ದೀವಿ. ಅಂದರೆ ಟಿಫನ್ ಟೈಮ್ಗೆ ಬಂದಿದ್ದೀವಿ. ಟಿಫನ್ ಟೈಮಿಗೆ ಬಂದಾಗ ಬಿಸಿ ಬಿಸಿ ನೀರು ಕೊಡ್ತಾರೆ. ಸೊ ಮಳೆ ಬೇರೆ ಬರ್ತಾನೆ ಇತ್ತು ಹಾಸನಲ್ಲಿ. ಚಳಿ ಚಳಿ ವೆದರ್ಗೆ ಬಿಸಿನೀರಿದ್ರೆ ಚಂದ.
ಖಾರ ಚಟ್ನಿ.
ಬಿಸಿನೀರು. ಇದೇನಿದು? ಖಾರ ಚಟ್ನಿನಾ? ಓಕೆ, ಇದು ಕೊಡ್ತೀರಾ?
ಹ್ಞೂ, ಹಾಂ, ನಾವು ಅಂದರೆ ಇಟ್ಟಿರ್ತೀನಿ, ಕೇಳ್ದವ್ರಿಗೆ ಬೇಕು ಅಂತ ಕೇಳಿದ್ರೆ.
ಅಂದರೆ ನೀವೇ ಮಾಡೋದಾ? ಓ ಹಾಂ, ಓಕೆ.
ಹಾಂ, ಬಂದೇ ಹಾಕಿ.
ಸೊ ಖಾರ ಚಟ್ನಿನೂ ಕೊಟ್ಟಿದ್ದಾರೆ. ಸೊ ಅಕ್ಕಿ ರೊಟ್ಟಿ ತೊಗೊಂಡಿದ್ದೀನಿ. ಅಕ್ಕಿ ರೊಟ್ಟಿ ಇಲ್ಲಿ ಫೇಮಸ್. ಅಕ್ಕಿ ರೊಟ್ಟಿಗೋಸ್ಕರನೇ ತುಂಬ ಜನ ಬರ್ತಾರೆ. ಅಕ್ಕಿ ರೊಟ್ಟಿ ಅಲ್ಲದೆ ನಿಮಗೆ ಬಿಸಿಬೇಳೆಬಾತ್, ಹಾಂ, ಬಿಸಿಬೇಳೆಬಾತ್ ಸಿಗುತ್ತೆ, rice ಬಾತ್ ಇದೆ, ಹಾಗೂ ಪೂರಿ ಇದೆ, ಚಪಾತಿ ಸಿಗುತ್ತೆ. ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಬಟ್ ನಾನು ರೊಟ್ಟಿ ತೊಗೊಂಡಿದ್ದೀನಿ, ಅಕ್ಕಿ ರೊಟ್ಟಿ, ಪ್ಲೈನ್ ರೊಟ್ಟಿ. ಅಂದರೆ ಯೂಶಲಿ ಮನೆಗಳಲ್ಲಿ ಮಸಾಲೆ ರೊಟ್ಟಿ ಥರ ಮಾಡ್ತಾರಲ್ಲ, ಅಂದರೆ ಲೈಕ್ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಜೀರಿಗೆ ಎಲ್ಲ ಹಾಕಿ ಮಾಡ್ತಾರಲ್ಲ, ಆ ಥರ ಏನು ಮಾಡಲ್ಲ. ಪ್ಲೈನ್ ಅಕ್ಕಿ ರೊಟ್ಟಿ ಮಾತ್ರ ನಿಮಗೆ ಸಿಗುತ್ತೆ. ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಇದೆ, ಪಲ್ಯ ಇದೆ. ಇವತ್ತು ಪಲ್ಯ ಅಂದರೆ ಏನ ಬೀಟ್ರೋಟ್ ಪಲ್ಯ ಮಾಡಿಕೊಟ್ಟಿದ್ದಾರೆ, ಹಾಗೂ ಖಾರ ಚಟ್ನಿ ಅಂತ ಏನೋ ಇವತ್ತು ತಂದು ಕೊಟ್ಟರು. ಮತ್ತು ಮೊಸರು ಬಂದು ಎಕ್ಸ್ಟ್ರಾ ಇದಕ್ಕೆ 5 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ಇದನ್ನು ಯಾವ್ದ್ರ ಜೊತೆ ಬೇಕಾದ್ರೆ ಹಾಕ್ಕೊಂಡು ನಿಮ್ಮಿಷ್ಟ ಟ್ರೈ ಮಾಡಬಹುದಂತೆ. ಸೊ ಇಷ್ಟು ಇದೆ. ಅಕ್ಕಿ ರೊಟ್ಟಿ ಇದೆ, ಖಡಕ್ಕಾಗಿದೆ ಅಕ್ಕಿ ರೊಟ್ಟಿ ಮಾತ್ರ.
ಸೊ ಸಾಗು ಮೀನ್ಸ್ ಸಾಗುನೋ ಪಲ್ಯನೋ ಏನೋ ಮಾಡಿಕೊಟ್ಟಿದ್ದಾರೆ.
ಇನ್ನೊಂದು ರೊಟ್ಟಿ ಕೊಡ್ಲಾ?
I think ಸಾಗು ಅನಿಸುತ್ತೆ. ಮಸಾಲೆ ಗಿಸಾಲೆ ಎಲ್ಲ ಹಾಕ್ದಂಗಿದ್ದಾರೆ, ಕಾಯ್ತೂರು ಎಲ್ಲ ಜೋರಾಗಿ ಬಳಸಿದ್ದಾರೆ. ಬೀಟ್ರೋಟ್ ಪಲ್ಯ, ಬೀಟ್ರೋಟ್ ಸಾಗು, ಸಾಗುನ ಪಲ್ಯನ ಏನೋ ಕನ್ಫ್ಯೂಷನ್ ಎಲ್ಲ ಐತೆ, ತಿಂದ್ಮೇಲೆ ಗೊತ್ತಾಯ್ತದೆ. ಹಾಗೂ ಅಕ್ಕಿ ರೊಟ್ಟಿ.
ಅಣ್ಣ, ನಿಮಗೆ ಇನ್ನೊಂದು ರೊಟ್ಟಿನಾ? ಬಿಸಿಬೇಳೆ ಬಾತು
ಚೆನ್ನಾಗಿದೆ.
ಬಿಸಿಬೇಳೆ ಬಾತು.
ಸಾಗು ಸಾಗು ಮಾಡಿರೋದು. ಲೈಟಾಗಿ ಮಸಾಲೆ ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಬೀಟ್ರೋಟು ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಮತ್ತು ಅಕ್ಕಿ ರೊಟ್ಟಿನೂ ಚೆನ್ನಾಗಿದೆ. ಬಿಸಿ ಬಿಸಿಯಾಗಿ ಸಿಗುತ್ತೆ, ಯಾವುದೂ ಮಾಡಿಟ್ಟಿರಲ್ಲ, ಮಾಡ್ತಾನೆ ಇರ್ತಾರೆ, ಖಾಲಿ ಆಗ್ತಾನೆ ಇರುತ್ತೆ. ಬಿಸಿ ಬಿಸಿಯಾಗಿ ಸಿಗುತ್ತೆ. ಮೊಸರು ಇರುತ್ತೆ, ಮೊಸರು ಹಾಗೆ ತಿನ್ಬೋದು. ಹಾಗೆ ಎತ್ಕೊಂಡು ಒಂದ್ಸತಿ ಟ್ರೈ ಮಾಡುವ. ಖಾಲಿ ಮೊಸರು ಹಾಗೂ ಅಕ್ಕಿ ರೊಟ್ಟಿ. ಉಪ್ಪು ಖಾರ ಏನೂ ಇರಲ್ಲ. ಅಂದರೆ ಇದಕ್ಕೊಂಚೂರು ಸಾಲ್ಟ್ ಹಾಕಿರ್ತಾರಲ್ಲ, ಅಷ್ಟು ಬಿಟ್ಟರೆ ಇನ್ನೇನು ಸಿಗಲ್ಲ. ಸಾಗು ಜೊತೆನ ಏನಕ್ಕಾದ್ರೂ ಮಿಕ್ಸ್ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಇನ್ನು ಕೆಂಪು ಖಾರ ಅಂತ ಕೊಟ್ಟರು, ಒಂದೇ ಒಂದು ಸತಿ ಟ್ರೈ ಮಾಡೋಣ ಕೆಂಪು ಖಾರದೊಟ್ಟಿಗೆ. ಹಾಗೂ ಮೊಸರೊಂದು ಸ್ವಲ್ಪ ಎತ್ಕೊಂಡು ಟ್ರೈ ಮಾಡೋಣ. ಖಾರ ಚುರ್ರನ್ನುತ್ತೆ, ಬೆಳಗ್ಗೆ ಬೆಳಗ್ಗೆನೇ ಅಲ್ಲ, ಖಾರ ಹೆವಿ ಅನಿಸುತ್ತೆ. ಮೊಸರು ಅಥವಾ ಪಲ್ಯ ಜೊತೆ ಮಿಕ್ಸ್ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಖಾಲಿ ಮಾಡ್ಬಿಟ್ಟು ರಪ್ಪಂತ ಒಂಚೂರು ricebath ತೊಗೊಂಬಿಡ್ತೀನಿ. ricebath ತೊಗೊಳ್ಳೋಣ. ಬಿಸಿ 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 ಹುಳ್ಳಿಕಾಯಿ, ಬಟಾಣಿ ಹಾಗೂ ಕ್ಯಾರೆಟು, ಟೊಮೊಟೊ ಹಣ್ಣು. ricebath ಚೆನ್ನಾಗಿದೆ. ಹುಳ್ಳಿಕಾಯಿ ಬಟಾಣಿ ಜಾಸ್ತಿ ಬಳಸಿದ್ದಾರೆ, ಇನ್ನು ಕ್ಯಾರೆಟು ಕೂಡ ಬಳಸಿದ್ದಾರೆ. ಅಲ್ಲೊಮ್ಮೆ ಇಲ್ಲೊಮ್ಮೆ ಕಾಣುತ್ತೆ, ಅಲ್ಲೊಂದು ಇಲ್ಲೊಂದು ಕಾಣುತ್ತೆ. ಚೆನ್ನಾಗಿದೆ. ಜಾಸ್ತಿ ಮಸಾಲೆ ಇಲ್ಲ, ಲೈಟ್ ಮಸಾಲೆ ಕೊಟ್ಟಿದ್ದಾರೆ. rice ಕ್ವಾಲಿಟಿ ಚೆನ್ನಾಗಿದೆ. ಜಾಸ್ತಿ ಬರ್ತಾರಂತಂದರೆ ನನಗೆ ಲವಂಗದ ಫ್ಲೇವರ್ ಸ್ವಲ್ಪ ಜಾಸ್ತಿ ಸಿಗ್ತಾ ಇದೆ. ಚೆನ್ನಾಗಿದೆ, ಉದುರುದ್ರಾಗಿ ಸಿಗುತ್ತೆ. ಕೆಲವೊಂದು ಕಡೆ ಎಲ್ಲ mudde mudde ಥರ ricebath ಆಗ್ಬಿಟ್ಟಿರುತ್ತೆ, ಬಟ್ ಇಲ್ಲಿ ಉದುರುದ್ರಾಗಿ ಸಿಗುತ್ತೆ. ಚೆನ್ನಾಗಿದೆ, ಸೂಪರ್. ಮೊಸರು ಬಜ್ಜಿನೂ ಇರುತ್ತೆ, ಮೊಸರು ಬಜ್ಜಿನೂ ಹಾಕ್ಕೊಂಡು ತೊಗೋಬೋದು. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ.